ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ನೋಡಿ, ಶಿವರಾತ್ರಿ ಹೋಗ್ತಿದ್ದಾಗೆ ಚಳಿ ಕೂಡ ಶಿವ ಶಿವ ಅಂತ ಹೊರಟೋಗುತ್ತೆ, ಬೇಸಿಗೆ ಶುರುವಾಗೋಗುತ್ತೆ. ತುಂಬ ಸೆಕೆ ಸೆಕೆ. ಉಡುಪಿಯಲ್ಲಂತೂ ಯಾವಾಗಲೂ ಸೆಕೆನೇ. ಅಲ್ಲಿ ಉಡುಪಿ ಮಂಗಳೂರು ಸೈಡಲ್ಲೆಲ್ಲನೂ ವಿಂಟರ್ ಸೀಸನ್ ಅಂತ ಇರೋದಿಲ್ಲ, ಚಳಿಗಾಲ ಅಂತ ಬರೋದೇ ಇಲ್ಲ, ಅಷ್ಟು ಸೆಕೆ ಸೆಕೆಯಾಗಿರುತ್ತೆ. ಸೊ ಈ ಸೆಕೆಗೆ ಅಂತ ಒಂದು ಜ್ಯೂಸನ್ನು ಮಾಡೋಣ. ಅದು ಪ್ರೀಮಿಕ್ಸು ಜೀರಾ ಜ್ಯೂಸು. ಪ್ರೀಮಿಕ್ಸ್ ಮಾಡಿಟ್ಬಿಟ್ರೆ ಯಾವಾಗ ಬೇಕೋ ಆವಾಗ ದಿಢೀರಂತ ಕುಡಿಯೋಕ್ಕಾಗತ್ತೆ. ಹೊರಗೋಗಿರ್ತೀವಿ, ಬಂದ ತಕ್ಷಣ ಮಾಡಿ ಕುಡಿಯೋದು ಕಷ್ಟ ಆಗ್ಬೋದು. ಪೌಡ್ರ್ ರೆಡಿಯಾಗಿದ್ದರೆ ಹಾಕಿ ಕಲಸಿ ಕುಡಿಬೋದು. ಆ ಥರ ಒಂದು ಪ್ರೀಮಿಕ್ಸ್ ಮಾಡೋಕ್ಕೆ ಇಲ್ಲಿ ನಾನು ಪುದೀನ ಸೊಪ್ಪನ್ನು ತೊಗೊಂಡಿದ್ದೀನಿ. ಅದ್ರ ಒಂದು ಕಡ್ಡಿನೂ ಇಲ್ದಿರ ಬರೀ ಸೊಪ್ಪನ್ನೇ ತೊಗೊಂಡಿದ್ದೀನಿ, ಎಲೆ ಎಲೆನೇ ಬಿಡಿಸ್ಕೊಂಡಿದ್ದೀನಿ. ಕಡ್ಡಿ ಹಾಕಬಾರ್ದು, ಬರೀ ಎಲೆ ಎಲೆನೇ ತೊಗೊಂಡು ಚೆನ್ನಾಗಿ ಎರಡು ಮೂರು ಸಲ ತೊಳೆದು, ಈಗ ನಾನು ಆಲ್ರೆಡಿ ಎರಡು ಸಲ ತೊಳೆದಿದ್ದೀನಿ. ಈಗ ಇದನ್ನು ಹೀಗೆ ನೋಡಿ ಸರಿ ನೀರು ತೆಗೆದು ಈ ಥರ ಹಾಕಿಟ್ಬಿಡಬೇಕು. ಒಂದೆರಡು ನಿಮಿಷ ನೀರೆಲ್ಲ ಬಗ್ಗಿದ ಮೇಲೆ ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ಒಣಗಿಸ್ಬೇಕು. ಮನೆಗೆ ಯಾರನ್ನ ದಿಢೀರಂತ ಬಂದರು ಅಂದರೆ ಕೂಡ ಇದನ್ನು ಮಾಡಿಕೊಡ್ಬೋದು. ಪೌಡ್ರ್ ಇರುತ್ತೆ ರೆಡಿಯಾಗಿ, ಜೀರ್ಣಕ್ಕೂ ಒಳ್ಳೆಯದು, ತಂಪಿಗೂ ಒಳ್ಳೆಯದು, ಟೇಸ್ಟು ಚೆನ್ನಾಗಿರುತ್ತೆ. ನೋಡಿ, ಹೀಗೆ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ಇದರಲ್ಲಿರೋ ನೀರೆಲ್ಲ ಇಳಿದೋಗುತ್ತೆ. ಮತ್ತು ಒಂದು ಕಾಟನ್ ಬಟ್ಟೆ ಮೇಲೆ ಹಾಕಿ ಚೆನ್ನಾಗಿ ಒಣಗಿಸ್ಬೇಕು. ಮನೆ ಒಳಗೆ ಒಣಗಿಸ್ಬೇಕು, ಬಿಸಿಲಲ್ಲಿ ಬೇಡ, ಫ್ಯಾನ್ ಅಡಿಯಲ್ಲೇ ಒಣಗಿಸ್ಬೇಕು. ಈಗ ನಾನು ಇದನ್ನು ಒಣಗಿಸಿ ಒಂದು ಎರಡು ದಿವಸ ಬೇಕಾಗುತ್ತೆ ಒಣಗೋಕ್ಕೆ. ಚೆನ್ನಾಗಿ ಗರಿ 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 ಒಣಗಬೇಕು. ಅದು ಒಣಗಿದ ಮೇಲೆ ನಾನು ನಿಮಗೆ ತೋರಿಸ್ತೇನೆ. ನೋಡಿ, ಪುದೀನ ಸೊಪ್ಪನ್ನ ಒಂದಿನ ಒಣಗಿಸಿದ್ದೀನಿ, ಚೆನ್ನಾಗಿ ಒಣಗಿದೆ. ಸೌಂಡ್ ನೋಡಿ ಬರ್ತಾಯಿದೆ ಗರ್ಗರಿಯಾಗೆ ಸೌಂಡು. ಈಗ ಇದನ್ನು ಹುರ್ಕೊಳ್ಬೇಕು. ಫಸ್ಟು ಇದು ಮತ್ತೆ ಹುರಿಯೋಣ. ಫಸ್ಟ್ ಜೀರಿಗೆ ಹುರ್ಕೊಳ್ಳೋಣ. ಈಗ ಒಂದು ಕಪ್ಪು ನೋಡಿ, ಈ ಕಪ್ಪಲ್ಲಿ ಒಂದು ಕಪ್ ತೊಗೊಂಡಿದ್ದೀನಿ ಪುದೀನ ಸೊಪ್ಪು. ಒಣಗಿದ ಮೇಲೆ ಒಂದು ಕಪ್ಪು. ಈ ಒಂದು ಕಪ್ಪಿಗೆ ಎರಡು ಸ್ಪೂನು ಜೀರಿಗೆ ಹಾಕೋಣ. ಒಂದು ಎರಡು ಸ್ಪೂನ್ ಜೀರಿಗೆ, ಅದಕ್ಕೆ ಒಂದು ಸ್ಪೂನು ಮೆಣಸು. ಜೀರಿಗೆ ಎಷ್ಟಿದೆಯೋ ಅದರಲ್ಲಿ ಅರ್ಧ ಮೆಣಸು ಹಾಕಬೇಕು, ಕಾಳು ಮೆಣಸು. ಈಗ ಇದನ್ನು ಹುರ್ಕೊಳ್ಳೋಣ, ಸಣ್ಣ ಉರಿಯಲ್ಲಿ ಹುರ್ಕೊಳ್ಳೋಣ. ಇದು ಹುರ್ಕೊಂಡ್ಮೇಲೆ ಪುದೀನ ಸೊಪ್ಪನ್ನು ಹುರ್ಕೊಳ್ಳೋಣ. ಸಣ್ಣ ಉರಿಯಲ್ಲೇ ಹುರ್ಕೊಳ್ಬೇಕು. ಪುದೀನ ಸೊಪ್ಪನ್ನು ಹಾಗೆ ಹಾಕಿದರೆ ಬೇಗ ಹಾಳಾಗ್ಬಿಡುತ್ತೆ. ಅದು ನೀವು ಎಷ್ಟೇ ಒಣಗಿಸಿದ್ರು ಕೂಡ ಒಂದು ಸಲ ಹುರಿಲೇಬೇಕು. ಎಷ್ಟು ನಾಲ್ಕೈದು ದಿವಸ ಒಣಗಿಸಿದ್ರು ಕೂಡ ಒಂದು ಸ್ವಲ್ಪ ಬಿಸಿ ಮಾಡಲೇಬೇಕು, ಇಲ್ಲಾಂದರೆ ಹಾಳಾಗ್ಬಿಡುತ್ತೆ. ಈ ಥರ ಪುಡಿ ಮಾಡಿ ಇಟ್ಕೊಂಡ್ರೆ ಯಾವಾಗ ಬೇಕೋ ಆವಾಗ ನಮಗೆ ಜಲ್ಜೀರ ಮಾಡ್ಕೊಳ್ಬೋದು. ಅಂಗಡಿಯಲ್ಲೆಲ್ಲ ಕೆಮಿಕಲೆಲ್ಲ ಮಿಕ್ಸ್ ಮಾಡಿರ್ತಾರೆ ಹಾಳಾಗಬಾರ್ದಂತ. ಇದು ನಾವು ಮನೆಯಲ್ಲೇ ಮಾಡಿಟ್ಕೊಳ್ಳೋದ್ರಿಂದ ಹೆಲ್ತ್ಗೆ ಒಳ್ಳೆಯದು. ಯಾವಾಗ ಬೇಕೋ ಅವಾಗ ಮಾಡ್ಕೊಳ್ಳೋಕೆ ಸುಲಭ ಆಗುತ್ತೆ. ಒಂದು ಸಲ ಪುಡಿ ಮಾಡಿಟ್ಕೊಂಡ್ಬಿಟ್ರೆ ನಮಗೆ ವರ್ಷಗಟ್ಟಲೆ ಬೇಕಾದರೆ ನಾವು ಜಲ್ಜೀರ ಮಾಡ್ಕೊಂಡು ಕುಡಿಬೋದು, ಇನ್ಸ್ಟೆಂಟಾಗಿ ಮಾಡ್ಕೊಂಡು ಕುಡಿಬೋದು. ನೋಡಿ, ಇನ್ನೇನು ಆಗ್ತಾ ಬಂತು, ಸ್ವಲ್ಪ ಪಟ ಪಟ ಅಂತ ಆದರೆ ಆಯಿತು.
ಈ ಥರ ಸಣ್ಣ ಉರಿಯಲ್ಲಿ ಹೀಗೆ ಹುರ್ಕೊಳ್ಬೇಕು. ಎಣ್ಣೆ ಏನು ಹಾಕಬಾರ್ದು, ಹಾಗೆ ಡ್ರೈಯಾಗೆ ಹುರ್ಕೊಳ್ಬೇಕು. ಈಗ ಇದು ಹುರ್ಕೊಂಡು ತೊಗೊಂಡ್ಮೇಲೆ ಪುದೀನ ಸೊಪ್ಪನ್ನು ಹಾಕಬೇಕು. ನೋಡಿದು ಜೀರಿಗೆ, ಕಾಳುಮೆಣಸು, ಪುದೀನ ಎಲ್ಲ ಹೆಲ್ತ್ಗೆ ಒಳ್ಳೆಯದು, ಜೀರ್ಣಕ್ರಿಯೆಗೂ ತುಂಬ ಒಳ್ಳೆಯ ಸಹಕಾರಿಯಾಗುತ್ತಿದು. ಇನ್ನು ಇದರಲ್ಲಿ ಕೆಲವು ಇಂಗ್ರೀಡಿಯೆಂಟ್ಸು ಮಿಕ್ಸ್ ಮಾಡ್ತೀವಿ. ಎಲ್ಲವೂ ಹೆಲ್ತ್ಗೂ ಒಳ್ಳೆಯದು ಮತ್ತು ಟೇಸ್ಟ್ಗೂ ಚೆನ್ನಾಗಿರುವಂಥದ್ದು. ನೋಡಿ, ಈಗ ಇದಾಗಿದೆ. ಇದು ತೊಗೊಂಡ್ಬಿಟ್ಟು ಈಗ ನಾವು ಪುದೀನ ಸೊಪ್ಪನ್ನು ಹಾಕೋಣ. ನೋಡಿ, ಈಗ ಪುದೀನ ಹಾಕ್ತಾಯಿದ್ದೀನಿ. ಇದು ಕೂಡ ಸಣ್ಣ ಉರಿಯಲ್ಲೇ ಹುರ್ಕೊಳ್ಬೇಕು. ಮೊದಲೇ ಹೇಳಿದಾಗೆ ಇದು ಹುರ್ಕೊಂಡು ಹಾಕಿದರೆ ತುಂಬ ದಿನ ಇಟ್ಕೊಳ್ಬೋದು. ಯಾಕೆಂದರೆ ದಿನಾ ಪುಡಿ ಮಾಡಿಕೊಂಡು ನಾವು ಮಾಡೋಕ್ಕಾಗೋದಿಲ್ಲ. ನಾನಿಲ್ಲಿ ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ. ಆಲ್ರೆಡಿ ನಮ್ಮ ಮನೇಲಿ ಇದೆ ಪೌಡ್ರು, ವಿಡಿಯೋಗೋಸ್ಕರ ಸ್ವಲ್ಪ ಮಾಡಿ ತೋರಿಸ್ತಾ ಇದ್ದೀನಿ. ನೀವು ಇದನ್ನು ಡಬಲ್ ಡಬಲ್ ಆಗಿ ಮಾಡ್ಕೊಳ್ಬೋದು. ಈಗ ಎರಡು ಸ್ಪೂನ್ ಜೀರಿಗೆ ಹಾಕಿದ್ದೇನೆ. ನಾಲ್ಕು ಸ್ಪೂನ್ ಜೀರಿಗೆ ಹಾಕಿ ಎರಡು ಸ್ಪೂನ್ ಕಾಳು ಮೆಣಸು ಹಾಕ್ಬೋದು. ಎಷ್ಟು ಜೀರಿಗೆ ಹಾಕ್ತೀವೋ ಅದರಲ್ಲಿ ಅರ್ಧ ಭಾಗದಷ್ಟು ಕಾಳು ಮೆಣಸು ಆ ಮೆಜರ್ಮೆಂಟಲ್ಲಿ ಮಾಡ್ಕೊಳ್ಬೇಕು. ಇದು ಕೂಡ ಚೆನ್ನಾಗಿ ಹುರಿಬೇಕು, ಇಲ್ಲಾಂದರೆ ಹಾಳಾಗ್ಬಿಡುತ್ತೆ. ನೋಡಿ, ಈಗ ಹುರಿದಾಗಿದೆ. ಈಗ ಇದನ್ನು ತೊಗೊಂಡ್ಬಿಡೋಣ. ತೊಗೊಂಡ್ಮೇಲೆ ಆರಬೇಕು, ಆರಿದ್ಮೇಲೆ ಮಿಕ್ಸಿಗೆ ಹಾಕೋಣ. ನೋಡಿ, ಈಗ ಸಣ್ಣ ಜಾರ್ ತೊಗೊಂಡಿದ್ದೀನಿ, ಅದಕ್ಕೆ ಹುರಿದಿರೋಂಥದ್ದನ್ನೆಲ್ಲ ಹಾಕ್ತಾಯಿದ್ದೀನಿ. ಇದು ಆರಿದೆ, ಆರಿದ್ಮೇಲೆ ಹಾಕಬೇಕು. ಫಸ್ಟ್ ಇದನ್ನು ಮಿಕ್ಸಿಗೆ ಹಾಕಿದ್ಮೇಲೆ ಬೇರೆ ಪದಾರ್ಥಗಳನ್ನೆಲ್ಲ ಸೇರಿ ಸೇರಿಸ್ಬೇಕು. ಬಿಸಿ ಇರುವಾಗ ಹಾಕಬೇಡಿ, ತಣ್ಣಗಾದ್ಮೇಲೆ ಹಾಕಬೇಕು. ನೋಡಿ, ಮಿಕ್ಸಿಗೆ ಹಾಕಿದ್ದೀನಿ. ಈಗ ನೈಸಾಗಿ ಪುಡಿಯಾಗಿದೆ. ಈಗ ಇದಕ್ಕೆ ನಾವು ಒಂದು ಸ್ಪೂನು ಶುಂಠಿ ಪೌಡ್ರು, ಒಂದು ಸ್ಪೂನ್ ಶುಂಠಿ ಪೌಡ್ರು, ಒಂದು ಕಾಲು ಸ್ಪೂನಷ್ಟೇ ಹಿಂಗೆ ಹಾಕಬೇಕು, ಜಾಸ್ತಿ ಹಾಕಬಾರ್ದು ಹಿಂಗು. ಕಾಲು ಟೀ ಸ್ಪೂನಷ್ಟು ಹಿಂಗು, ಪುಡಿ ಹಿಂಗು, ಇಲ್ಲದ್ರೆ ಗಟ್ಟಿ ಹಿಂಗು ಕೂಡ ಹಾಕ್ಬೋದು. ಸ್ವಲ್ಪನೇ ಹಾಕಿದ್ದೀನಿ ನೋಡಿ, ಕಾಲು ಸ್ಪೂನಷ್ಟೇ. ಮತ್ತು ಉಪ್ಪು ಒಂದು ಕಾಲು ಸ್ಪೂನಷ್ಟು ಉಪ್ಪು. ಈಗ ಇದಿಷ್ಟನ್ನು ಮಿಕ್ಸಿಗೆ ಹಾಕ್ಕೊಂಡು ಬರೋಣ. ನೋಡಿ, ನೈಸಾಗಿದೆ ಈಗೆಲ್ಲ. ಈಗ ಇದಕ್ಕೆ ನಾವು ಕಲ್ ಸಕ್ಕರೆ ಹಾಕ್ತಾಯಿದ್ದೀವಿ. ಸಕ್ಕರೆ ಹೆಲ್ತ್ಗೆ ಒಳ್ಳೇದಲ್ಲ, ಎಲ್ಲರೂ ಜ್ಯೂಸು ಜಲ್ಜೀರ ಎಲ್ಲ ಮಾಡೋ ಸಕ್ಕರೆ ಹಾಕಿಬಿಡ್ತಾರೆ. ಸಕ್ಕರೆ ಆ್ಯಕ್ಚುಲಿ ಹೆಲ್ತ್ಗೆ ಒಳ್ಳೇದಲ್ಲ. ಸೊ ನಾನಿಲ್ಲಿ ಕಲ್ ಸಕ್ಕರೆ ಹಾಕ್ತಾಯಿದ್ದೀನಿ. ನೀವು ಬೇಕಾದರೆ ಕೆಂಪು ಕಲ್ ಸಕ್ಕರೆ ಹಾಕಿದ್ರು ಕೂಡ ಒಳ್ಳೆಯದು. ಇಲ್ಲಿ ನೋಡಿ, ಎರಡು ಎರಡು ಸ್ಪೂನ್ ಹಾಕಿದ್ದೀನಿ, ಮೂರು, ನಾಲ್ಕು ಸ್ಪೂನ್ ಹಾಕಿದ್ದೀನಿ, ಐದು ಸ್ಪೂನು. ನಿಮಗೆ ಬೇಕಾದರೆ ಆಮೇಲೆ ಮಾಡುವಾಗ ಸಾಕಾಗಲಿಲ್ಲ ಅಂದರೆ ಕಲ್ ಸಕ್ಕರೆನೇ ಹಾಕ್ಕೊಳ್ಳಿ. ಸಕ್ಕರೆ ಒಳ್ಳೇದಲ್ಲ ಹೆಲ್ತ್ಗೆ. ಇದು ನಾವು ಹೆಲ್ತ್ ಪರ್ಪಸ್ಸಾಗಿ ಮಾಡ್ತಾಯಿರೋದು, ಹೆಲ್ತ್ಗೆ ಒಳ್ಳೆಯ ಇರಲಿ ಅಂಥೇಳಿ healthy drink ಮಾಡ್ತಾಯಿರೋದು. ಸೊ ನಾನು ಕಲ್ ಸಕ್ಕರೆ ಹಾಕ್ತಾಯಿದ್ದೀನಿ. ಇದ್ರ ಜಾಗದಲ್ಲಿ ಕೆಂಪು ಕಲ್ ಸಕ್ಕರೆ ಹಾಕಿದ್ರೆ ಇನ್ನೂ ಒಳ್ಳೆಯದು. ಸಕ್ಕರೆ ಅಂತೂ ಯೂಸ್ ಮಾಡಬೇಡಿ. ಈಗ ಇದು ಸಕ್ಕರೆ ಆಲ್ರೆಡಿ ಹಾಕಿ ಮಾಡಿ ಇಟ್ಕೊಂಡ್ಬಿಟ್ರೆ ಖಾಲಿ ನೀರಿಗೆ ಹಾಕಿ ಕಲಸಿದ್ರೆ ಆಯಿತು. ನೋಡಿ, ಪೌಡ್ರ್ ರೆಡಿಯಾಗಿದೆ. ಈಗ ಜಲ್ಜೀರೆ ಮಾಡೋದು ಹೇಗೆ ಅಂತ ನೋಡೋಣ. ಈಗ ನಾನು ಅದಕ್ಕೆ ಸ್ವಲ್ಪ ಕೋಲ್ಡು ಮತ್ತು ಎರಡು ನೀರನ್ನು ಮಿಕ್ಸ್ ಮಾಡಿದ್ದೀನಿ. ಸ್ವಲ್ಪ ಕೋಲ್ಡ್ ಇಟ್ಟಿದ್ದೀನಿ ಅಷ್ಟೇ. ನಾವು ಕೋಲ್ಡ್ ಜಾಸ್ತಿ ಕುಡಿಯೋದಿಲ್ಲ, ಕೋಲ್ಡ್ ಒಳ್ಳೆಯದಲ್ಲ ಹೆಲ್ತ್ಗೆ. ಈಗ ಇದಕ್ಕೆ ನಾವು ಒಂದು ಸ್ಪೂನ್ ಹಾಕಿ ಕಲಸಿದ್ರೆ ಜಲ್ಜೀರಾ ರೆಡಿ.
ನೋಡಿ, ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. healthy drink ಮನೆಯಲ್ಲೇ ಮಾಡ್ಬೋದು ಸುಲಭವಾಗಿ. ನಾವು ಅಂಗಡಿಲೆಲ್ಲ ಕಾಸು ಕೊಟ್ಟು ತರ್ತೀವಿ, ಅದು ಹಾಳಾಗದೇ ಇರಲಿ ಅಂತ ಕೆಮಿಕಲೆಲ್ಲ ಹಾಕಿರ್ತಾರೆ. ಸೊ ಹೀಗೆ ಮನೆಯಲ್ಲಿ ಮಾಡಿಕೊಂಡು ಕುಡೀರಿ. ಹೇಗಿದೆ ಅಂತ ತಿಳಿಸಿ ಕಮೆಂಟ್ಸಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸು ರಿಲೇಟಿವ್ಸ್ಗೆಲ್ಲ ಶೇರ್ ಮಾಡಿ ವಿಡಿಯೋನ. ಮಾಡಿ ಕುಡಿದು ನೋಡಿ, ಟೇಸ್ಟ್ ನೋಡಿಬಿಟ್ಟು ಮತ್ತೆ ಕಮೆಂಟ್ಸಲ್ಲಿ ತಿಳಿಸಿ. Thank you. ಸರ್ವೇ ಜನ ಸುಖಿನೋ ಭವಂತು.